ಈಗೂ ಕೂಡ ಕಾಂಗ್ರೆಸ್ ಕಚೇರಿಯನ್ನೇ ನೀವೇ ಮೇಂಟೈನ್ ಮಾಡಿ.
ಸರ್ ಸರ್ ಅದು ಈಗ ಹಿಡಕಲ್ ಡ್ಯಾಮ್ ದಿಂದ ಹತ್ತು ಟಿ ಎಂ ಸಿ ನೀರು ಹುಬ್ಬಳ್ಳಿ ಧಾರವಾಡ ಇಂಡಸ್ಟ್ರಿಯಲ್ ಯೂಸ್ ಸಲುವಾಗಿ ಡ್ರಾ ಮಾಡಲಿಕ್ಕೆ ಕೆಲಸ ಸ್ಟಾರ್ಟ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ತಮಗೇನಾದ್ರೂ ಅದ್ರ ಬಗ್ಗೆ ಗಮನಕ್ಕೆ ತಂದಿದ್ದಾರೆ ಏನಾದ್ರು?
ಇಲ್ಲ, ಮೊನ್ನೆಯವರು ಮಾಜಿ ಮೇಯರ್ ಬಂದು ನನಗೂ ಹೇಳಿದ್ದಾರೆ. ಅದು
ಆದ್ರೆ ಸರ್ಕಾರದಿಂದ ಅಧಿಕೃತವಾಗಿ ತಮಗೇನು ಗೊತ್ತಿಲ್ಲ.
ಇಲ್ಲ, ಸರ್ಕಾರದಿಂದ ಅಧಿಕೃತವಾಗಿ ಗೊತ್ತಿಲ್ಲ. ಬಹುಶಃ ಅದು ಎಲ್ಲಿ ಹೋಯ್ತಾರೆ ಚೆಕ್ ಮಾಡ್ಬೇಕು. ಯಾಕಂದರೆ ಅದು ಬೇರೆ ಕಡೆ ಎರಡು ಮೂರು ಕಡೆ ಹೋಗ್ತಾ ಇದೆ, ಅಲ್ಲಿಗೆ ಹೋಗ್ತಾ ಇದೆ, ಚೆಕ್ ಮಾಡಬೇಕಿದೆ. ಯಾಕಂದರೆ ಅದು ಕಿತ್ತೂರು ಕಾನ್ಸ್ಟಿಟ್ಯೂನ್ಸಿ ಕೂಡ ಕೆರೆ ತುಂಬಲಿಕ್ಕೆ ಹೋಗ್ತಾ ಇದ್ದಾರೆ ಅದು, ಅಥವಾ ಇದನ್ನು ಚೆಕ್ ಮಾಡಬೇಕಾಗಿದೆ. ಯಾಕಂದ್ರೆ ನಮ್ಮ ಕಿತ್ತ ಅಲ್ಲೇ ಹತ್ತಿರ ಅಲ್ಲೇ ಮಲಪ್ರಭಾ ಇದೆ, ಅದನ್ನು ಬಿಟ್ಟು ಇಲ್ಲಿ ಯಾಕಂದ್ರೆ ನನಗೂ
ಹ್ಞೂ ಮಲಪ್ರಭಾ
ಅಲ್ಲ ಸರ್, ಯೋಜನೆ ವರದಿ ರೂಪ ಆಗದೇ ಕಾಮಗಾರಿ ಸ್ಟಾರ್ಟ್ ಮಾಡಿದ್ರು
ಕೂಡ
ಸ್ಟಾರ್ಟ್ ಮಾಡಿಬಿಟ್ರೆ
ಹೆಂಗೆ?
ಇಲ್ಲ. ಹಣ ಹಣ ಬಿಡುಗಡೆ ಮಾಡಿದಾಗ ಮಾಡೋಕ್ಕಾಗೋಲ್ಲ.
ಆ್ಯಕ್ಷನ್ ಪ್ಲ್ಯಾನೇ ಇಲ್ಲ.
ಹಣ ಬಿಡುಗಡೆ ಆಗಿರ್ತೈತಿ, ಸರ್ಕಾರದಾಗ ಮಂಜೂರಿ ಆಗದೆ ಕೆಲಸ ಪ್ರಾರಂಭ ಆಗೋದಿಲ್ಲ.
ಅಲ್ಲ, ಸ್ಥಳೀಯ ಸಚಿವರು ನೀವು.
ಇನ್ನು ಟೆನ್ ಟಿ ಎಮ್ ಸಿ ಬೇಕು ಅಂತ ಏನು ಪ್ರಪೋಸಲ್ ಕಳಿಸಿದ್ರು ಅಂತ ಸರ್, ತಮ್ಮ
ಹ್ಞೂ
ತಾವು ಅಧ್ಯಕ್ಷರಿದ್ದೀರಿ ಸರ್.
ಲಾಂಗ್ ಬ್ಯಾಕ್ ಪ್ರಪೋಸಲ್ ಬಂದಿತ್ತು.
ಜೀರೋ ಪಾಯಿಂಟ್ ಫೈವ್ ಜ.
ಟೆನ್ ಅಲ್ಲ, ten T M C industrial use ಸಲುವಾಗಿ ಟೆನ್ ಟಿ ಎಮ್ ಸಿ ಬೇಕು ಅಂತ. ಆಮೇಲೆ ಇವರು ಕೆ ಎನ್ ಎನ್ದವರು ಬರ್ದಿದ್ರು ಅಂತ ಗೌರ್ಮೆಂಟ್ ಲೆವೆಲ್ದಲ್ಲಿ ಡಿಸಿಷನ್ ಆಗಬೇಕು ಅಂತ. ಈಗ ತಾವು ಅಧ್ಯಕ್ಷರಾದಿರಿ sir, Hidkal dam water users committee ಅಧ್ಯಕ್ಷ ಇದ್ದೀರಿ.
ಇಲ್ಲ, ನಮಗೆ ಗಮನಕ್ಕೆ ಬಂದಿಲ್ಲ. ಅವ್ರು ಏನಾರು ತಮ್ಮಲ್ಲಿ ಅಂತ ಕೊಟ್ಟರೆ ನಮಗೆ ಮಾಹಿತಿ ಇಲ್ಲ, ಅಧಿಕಾರಿಗಳಿಗೆ ಹೆಚ್ಚು ಮಾಹಿತಿ ಇಲ್ಲ. ಅದು
ಸರ್, ಇದು ನಿಮಗೂ ಗೊತ್ತಿಲ್ಲ ಅಂತೀರಿ, ಡಿ ಸಿ ಅವ್ರಿಗೂ ಗೊತ್ತಿಲ್ಲ ಅಂತಾರ, ಮತ್ತು ಇವ್ರ ಎಲ್ಲ ಕಾಮಗಾರಿ
ಕೆಲಸ ಚಾಲೂ
ಕೆಲಸ ಚಾಲೂ ಮಾಡ.
ಚಾಲೂ ಮಾಡತ್ತಾರ.
ಇಲಾಖೆ ಬೇರೆ ಇದ್ರಲ್ಲ, ಅದು ನೀರಾವರಿ ಇಲಾಖೆ ಇದೆ ಅದು.
ಬೆಳಗಾವ್ದಾಗ ಕಾಮ ನೀವು ಸಲಹಾ ಸಮಿತಿ ಅಧ್ಯಕ್ಷ.
ಇಲ್ಲ ಇಲ್ಲ, ಅದು ಅಲ್ಲಿಂದ ಬೆಂಗಳೂರಿಂದ ಅದಕ್ಕೆ ಕೊಟ್ಟಿದ್ರೆ ಕೈಗಾರಿಕೆ ಇಲಾಖೆ ಬೇರೆ ಇದೆ.
ಬೆಳಗಾವಿ ಸಾಕಷ್ಟು ಕೈಗಾರಿಕೆಗಳು ಬೆಳಗಾವಿ ಇದೆ, ನಿಪ್ಪಾಣಿ ಈ ಭಾಗ ಸಾಕಷ್ಟು ಕೈಗಾರಿಕೆ ಇದಾವೆ. ನಮಗೆ ನೀರಿನ ಕೊರತೆ ಇರೋ.
ನೋಡೋಣ, ಚೆಕ್ ಮಾಡೋಣ. ನಾನು ಇಮಿಡಿಯೇಟ್ ನನಗೆ ಅದ್ರ ಬಗ್ಗೆ ಮೊನ್ನೆ ಹೇಳಿದ್ದಾರೆ, ಸೊ ಚೆಕ್ ಮಾಡ್ತೀನಿ.
ಸರ್, ಈಗ ಏಪ್ರಿಲ್ ಮೇ ಬಂತಂದ್ರೆ ನೀರಿಗೆ ಬೆಳಗಾವಿ ಸಿಟಿಗೇನೆ ತೊಂದರೆ ಆಗತ್ತೆ. ಸೊ ಅಂಥದ್ರಲ್ಲಿ ಮತ್ತೆ ಬೇರೆ ಕಡೆ ನೀರನ್ನ
ಇಲ್ಲ, ಅದ್ರ ಬಗ್ಗೆ ನೋಡಿ ಗಂಭೀರವಾಗಿ ಸ್ವಲ್ಪ ಅದನ್ನ ಪರಿಗಣಿಸ್ತೀವಿ, ಇಮಿಡಿಯೇಟ್ ಚೆಕ್ ಮಾಡ್ತೀವಿ.
ಅಲ್ಲ, ಯಾಕಂದ್ರೆ ಸರ್ ಈ ಮಲಪ್ರಭಾದಾಗನು ಸರ್, ಮಲಪ್ರಭಾದಿಂದನೂ ಈಗ ಸಾಕಷ್ಟು ನೀರು ಒಯ್ತಾ ಇದ್ದಾರೆ ಅವರು.
ಒಂದು ವರ್ಷ ನೀ ಮಳೆ ಆಗದೆ ಇದ್ರಂತೂ ಪರಿಸ್ಥಿತಿ ಗಂಭೀರ ಆಗ್ಬಿಡುತ್ತೆ ಸರ್.
ಅನುಮತಿ ಇಲ್ಲದೇ ಪಂಪ್ ಜಾಕ್ವೆಲ್ ಮಾಡಿದ್ರು ಅಲ್ಲಿ, ಅದು ಕೂಡ ವಿವಾದ ಇದೆ.
ನೋಡೋಣ, ಅದ್ರ ಬಗ್ಗೆ ಮಾತಾಡ್ತೀನಿ. ಹಾಂ, ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.